Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಗಣೇಶಾಯ ನಮಃ. ಬನ್ನಿ, ಇವಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ ರಾಹು ಕೇತು ಪ್ರಭಾವದಿಂದ ಯಾವೆಲ್ಲ ರಾಶಿಗಳಿಗೆ ಶುಭ ಫಲಗಳಿದೆ ಅಂತ ನೋಡೋಣ ಬನ್ನಿ. ಮೇ 18ನೇ ತಾರೀಕು ರಾಹು ಕೇತು ಸ್ಥಾನ ಬದಲಾವಣೆ ಆಗಿದೆ. ಅಂದರೆ ಮೀನರಾಶಿಯಿಂದ ಕುಂಭರಾಶಿಗೆ ರಾಹು ಪ್ರವೇಶ ಮಾಡಿದ್ದಾರೆ. ಮತ್ತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತು ಬದಲಾವಣೆ ಆಗಿದೆ. ಈ ಬದಲಾವಣೆ ಅಂತಂದರೆ ಸಿಂಹರಾಶಿ ಹಾಗೇನೆ ಕುಂಭರಾಶಿ ಮೇಲೆ ಮಾತ್ರ ಒಂದಷ್ಟು ಎಫೆಕ್ಟ್ ಇರುತ್ತಾ, ಒಂದಷ್ಟು ಚೇಂಜಸ್ ಆಗುತ್ತಾ, ಅಥವಾ ಬೇರೆ ರಾಶಿಗಳ ಮೇಲೂ ಕೂಡ ಏನಾದರೂ ಎಫೆಕ್ಟ್ ಉಂಟಾಗಬಹುದಾ, ಒಳಿತು ಕೆಡುಕು ಯಾವ ನಿಟ್ಟಿನಲ್ಲಿ ಈ ಬದಲಾವಣೆ ಅನ್ನೋದರ ಬಗ್ಗೆ ಮಾತನಾಡೋಕ್ಕೆ ನಾನೀಗ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ರಾಹುಕೇತು ಅಂದ ತಕ್ಷಣ ಎಲ್ಲರಿಗೂ ಕೆಡುಕು ಜಾಸ್ತಿ ಅನ್ನೋ ಥರದ ಭಯದಲ್ಲಿ ಇರ್ತಾರೆ. ಹೇಗೆ ಶನಿ ದೆಸೆ ಸಾಡೆ ಸಾತ್ ಅಂತ ಬಂದಾಗ ಒಂದಷ್ಟು ಭಯ ಪಡ್ತಾರೋ ಅದೇ ರೀತಿ ರಾಹುಕೇತು ವಿಚಾರದಲ್ಲೂ ಭಯ ಸಹಜವಾಗಿ ಇರುತ್ತೆ. ಈಗ ಬದಲಾವಣೆ ಆಗಿರೋದು ಅಂದರೆ ಮೇ 18ನೇ ತಾರೀಕು ಬೇರೆ ರಾಶಿಗಳಿಗೆ ಪ್ರವೇಶ ಮಾಡಿದೆ. ಅಂದರೆ ರಾಹುಕೇತು ಬದಲಾವಣೆ ಆಗಿದ್ದಾರೆ ಆಲ್ರೆಡಿ ಅನ್ನೋದಾದರೆ ಈ ಬದಲಾವಣೆಗಳು ಅಂದರೆ ಈ ಬದಲಾವಣೆಗಳು 18ನೇ ತಾರೀಕು ಮೇ ತಿಂಗಳಲ್ಲೇ ಆಗಿದೆ. ರಾಹುಕೇತು ಬದಲಾವಣೆ ಈಗಾಗಲೇ ಬಂದು ಮೀನರಾಶಿಯಲ್ಲಿ ಇರುವಂಥದ್ದು. ಮತ್ತು ನಾವು ನೋಡ್ತಾ ಇದ್ದೀವಿ, ಈ ಮೀನರಾಶಿಯಿಂದ ಕುಂಭರಾಶಿಗೆ ಬದಲಾವಣೆ ಆಗುವಂಥದ್ದು, ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತು ಬದಲಾವಣೆ ಆಗ್ತಾ ಇದೆ. ಇದರಿಂದ ಕೆಲವು ರಾಶಿಯವರಿಗೆ ಒಳ್ಳೆಯ ಫಲಗಳು, ಕೆಲವೊಂದು ಸಮಸ್ಯೆಗಳು ಉಂಟಾಗುತ್ತೆ, ಕೆಲವರಿಗೆ ಒಳ್ಳೆಯ ಫಲಗಳನ್ನು ಕೊಡಲಿಕ್ಕೆ ಇರುತ್ತೆ. ರಾಹು ಕೇತುಗಳು ಅಂದ ತಕ್ಷಣವೇ ನಾವು ಯಾವಾಗಲೂ ಛಾಯಾಗ್ರಹಗಳು ಅಂತ ಹೇಳ್ತೀವಿ. ಗ್ರಹಗಳು ಅಂತ ನಾವು ಮೆನ್ಷನ್ ಮಾಡೋಕ್ಕೆ ಆಗೋದಿಲ್ಲ. ಛಾಯೆಯ ಪ್ರಭಾವ ಬೀಳುವಂಥದ್ದು ಇರುತ್ತೆ. ಗ್ರಹಣದ ಟೈಮ್ ಹೆಚ್ಚು ಇದು ಫಲಗಳನ್ನು ಕೊಡುವಂಥದ್ದು ಇದೇ ಇರುತ್ತೆ. ಅದರಲ್ಲಿ ರಾಹು ಮತ್ತು ಕೇತುವಿನ ದೃಷ್ಟಿಕೋನಗಳು ಹೇಗಿರುತ್ತೆ ಅನ್ನುವಂಥದ್ದು, ಮತ್ತು ಇದನ್ನು ಯಾಕೆ ಹೆಚ್ಚು ರಾಹು ಕೇತುಗಳನ್ನು ನಾವು ಪ್ರಭಾವ ಮನುಷ್ಯರ ಮೇಲೆ ಬೀಳುತ್ತೆ ಅನ್ನುವಂಥದ್ದು ನೋಡೋದಾದರೆ 18 ತಿಂಗಳಿಗೆ ಒಮ್ಮೆ ಬದಲಾವಣೆ ಆಗುವಂಥದ್ದು. ನಾವು ಗುರು ಬದಲಾವಣೆ ವಿಚಾರದಲ್ಲಿ ವರ್ಷಕ್ಕೊಂದು ಸತಿ ಬದಲಾವಣೆ ಆದರೆ ಶನಿ 2 ವರ್ಷಕ್ಕೊಮ್ಮೆ ಒಂದು ಸತಿ ಬದಲಾವಣೆ ಆಗುತ್ತೆ, ರವಿ ತಿಂಗಳಿಗೆ ಒಂದು ಸತಿ ಬದಲಾವಣೆ ಆಗುತ್ತೆ. ಆದರೆ ರಾಹುಕೇತು 18 ತಿಂಗಳ ಕಾಲ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ರಾಹುಕೇತುವಿನ ಗುಣಲಕ್ಷಣಗಳು ಏನಪ್ಪ ಅಂತ ಹೇಳಿದರೆ ನೋಡಿ, ಯಾವುದೇ ಗ್ರಹಗಳು ಪ್ರದಕ್ಷಿಣೆ ರೀತಿಯಲ್ಲಿ ಹೋಗ್ತಾ ಇರುತ್ತೆ ಈ 12 ರಾಶಿಗಳಲ್ಲಿ. ಆದರೆ ರಾಹುಕೇತುಗಳು ಅಪ್ರದಕ್ಷಿಣೆ ರೀತಿಯಲ್ಲಿ ಹೋಗ್ತಾ ಇದೆ. ಈಗ ಆಗಿದ್ದ ಕೆಲಸನೂ ಹಾಗೇನೆ ಈಗ ಪ್ರದಕ್ಷಿಣೆ ಅಂತ ಹೇಳಿದರೆ ಈಗ ಮೀನರಾಶಿಯಲ್ಲಿ ರಾಹು ಇರೋದು ಮತ್ತು ಮೇಷರಾಶಿಗೆ ಬರಬೇಕಾಗುತ್ತೆ. ಓಕೆ, ಆದರೆ ಅಪ್ರದಕ್ಷಿಣೆಯಾಗಿ ಹೋಗುವಂಥದ್ದು ನಾವು ನೋಡಬಹುದು. ಸೊ ಇದರಿಂದ ಯಾವ ರೀತಿ ಫಲಗಳು ಕೊಡುತ್ತೆ ಅನ್ನುವಂಥದ್ದನ್ನು ನೋಡಿ. ಯಾವಾಗಲೂ ಅಷ್ಟೇ ರಾಹುವಿನ ದೃಷ್ಟಿ 7ನೇ ಮನೆಗೆ ಇರುತ್ತೆ, ಕೇತುವಿನ ದೃಷ್ಟಿ 7ನೇ ಮನೆ ಇರುತ್ತೆ. ಬೇರೆ ದೃಷ್ಟಿಗಳು ನಾವು ನೋಡ್ತೀವಿ, ಕರ್ಮಸ್ಥಾನ ಅಂತ ಹೇಳ್ತೀವಿ. ಈಗ ಶನಿಯ ದೃಷ್ಟಿ ಅಂದರೆ 3 ರಾಶಿಗಳ ಮೇಲೆ ಬೀಳುತ್ತೆ. ಯಾವುದು 3 ಮತ್ತು ಏಳನೇ ಮನೆಗೆ ಬೀಳುತ್ತೆ. ಶನಿ ದೃಷ್ಟಿ ಆದರೆ ರಾಹು ಮತ್ತು ಕೇತುವಿನ ದೃಷ್ಟಿ ಏಳನೇ ಮನೆಗೆ ಮಾತ್ರ ಬೀಳುವಂಥದ್ದು ಇರುತ್ತೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ರಾಹುವಿನ ದೃಷ್ಟಿ ಸಿಂಹ ರಾಶಿಯ ಮೇಲೆ ಬೀಳುವಂಥದ್ದು ಇರುತ್ತೆ. ಸಿಂಹ ರಾಶಿಯವರಿಗೆ ಏನೆಲ್ಲ ಶುಭ ಅಶುಭ ಫಲಗಳನ್ನು ಒಂದು ಲೆಕ್ಕಾಚಾರ. ಮತ್ತು ಈ ಕೇತು ಸಿಂಹ ರಾಶಿಯಲ್ಲೇ ಇರೋದ್ರಿಂದ ಕುಂಭರಾಶಿ ಮೇಲೆ ಕೇತುವಿನ ದೃಷ್ಟಿ ಬೀಳುತ್ತೆ. ಮತ್ತು ಕೇತುವಿನ ಕಾರಕಗಳು ಏನೆಲ್ಲ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು, ಅಂದರೆ ಅದರ ತೀವ್ರತೆ ಹೇಗಿರುತ್ತೆ ಅನ್ನುವಂಥದ್ದು ಲೆಕ್ಕಾಚಾರ ಇರುತ್ತೆ. ಜ್ಯೋತಿಷ್ಯದಲ್ಲಿ ಕೇತು ಯಾವಾಗಲೂ ಅಷ್ಟೇ ವೈರಾಗ್ಯ ಕೊಡ್ತಾನೆ. ಬಿಡು, ಏನು ಕೆಲಸದ ಏನು ಮಾಡೋಣ ಬಿಡು ಅಂದರೆ ಯಾವುದರ ಮೇಲೇನೂ ವ್ಯಾಮೋಹ ಇರೋದಿಲ್ಲ, ಇಂಟ್ರೆಸ್ಟ್ ಇರೋದಿಲ್ಲ. ವಿರಕ್ತಿಯನ್ನು ಕೊಡ್ತಾನೆ, ವೈರಾಗ್ಯವನ್ನು ಕೊಡ್ತಾನೆ ಮತ್ತು ಮುಕ್ತಿಯನ್ನು ಕೊಡುವಂತಹ ಗ್ರಹ ಆಗಿರುತ್ತಾನೆ ಕಾರಕ ಗ್ರಹಗಳಲ್ಲಿ. ಮತ್ತು ಅದರ ಜೊತೆಗೆ ರಾಹು ಏನು ಛಾಯಾಗ್ರಹ ಆಗಿರುತ್ತಾನೆ, ಆತ ಆಸೆ ಆಕಾಂಕ್ಷೆಗಳನ್ನು ಸೃಷ್ಟಿ ಮಾಡ್ತಾನೆ. ಈ ಪ್ರೇಮ ವಿವಾಹಕ್ಕೆ ಒಳಗಾಗೋದು. ಈಗ ನೋಡಿ, ಸಿಂಹ ರಾಶಿಯವರಿಗೆ ಗುರುಬಲ ಬಂದಿದೆ, ಅಷ್ಟಮ ಶನಿ ನಡೀತಾ ಇದೆ. ಆದರೆ ಯಾವಾಗ ರಾಹುವಿನ ಸಪ್ತಮ ದೃಷ್ಟಿ ಬೀಳುತ್ತೋ, ಸಪ್ತಮ ಅಂದಿದ ತಕ್ಷಣವೇ ಕಳತ್ರ ಸ್ಥಾನ ಅಂತ ಹೇಳ್ತೀವಿ. ಇದಕ್ಕೆ 45% ಪ್ರೇಮ ವಿವಾಹಕ್ಕೆ ಒಳಗಾಗುವಂಥದ್ದು ಸಾಧ್ಯತೆ ಇರುತ್ತೆ. ಅದು ಅವರವರ ಜಾತಕದ ಆಧಾರದ ಮೇಲೆ ಪ್ರೇಮ ವೈಫಲ್ಯ ಉಂಟಾಗಬಹುದು ಅಥವಾ ಪ್ರೇಮ ವಿವಾಹ ಆಗಬಹುದು. ಅದು ಜಾತಕದ ಲೆಕ್ಕಾಚಾರನೇ ಬೇರೆ ಇರುತ್ತೆ. ಆದರೆ ಓವರಾಲ್ ಆಗಿ ನಾವು ನೋಡೋಕ್ಕೆ ಹೋದರೆ ರಾಹು ಏಳನೇ ಮನೆಗೆ ಬಿದ್ದಾಗ ಪ್ರೇಮ ವಿವಾಹಕ್ಕೆ ಒಳಗಾಗುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ ಸಿಂಹರಾಶಿ. ಅದು ದಶಕಾಲ ಏನಾದರೂ ನಡೀತಾ ಇದ್ದರೆ ನಾವು ಕ್ಯಾಲ್ಕ್ಯುಲೇಷನ್ ಮಾಡಬಹುದಾಗಿದೆ. ಆದರೆ ಗೋಚಾರ ಫಲ ಅಂತ ಬಂದಾಗ ಏನು ರಾಹು ಬದಲಾವಣೆ ಕುಂಭರಾಶಿಗೆ ಬರೋದ್ರಿಂದ ಮೇಷರಾಶಿಗೆ ಹೇಗಿರುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ನೋಡಿ. ಯಾವಾಗಲೂ ಅಷ್ಟೇ ಮೇಷರಾಶಿಗೆ ಭಾಗ್ಯಸ್ಥಾನ ಆಗಿರುತ್ತೆ. ಈಗಾಗಲೇ ರಾಹು 12ನೇ ಮನೆಯಲ್ಲಿ ಇರೋದ್ರಿಂದ ಮೇಷರಾಶಿಯವರಿಗೆ ವ್ಯಯ ಕಳ್ಕೊಂಡಿರೋದು, ಖರ್ಚುಗಳು ಜಾಸ್ತಿ ಆಗಿರುವಂಥದ್ದು. ಮತ್ತು ಈಗಾಗಲೇ ಸಾಡೆ ಸಾತು ಬೇರೆ ಸ್ಟಾರ್ಟ್ ಆಗಿರೋದ್ರಿಂದ ತೊಂದರೆ ಅಂತ ಒಂದು ಲೆಕ್ಕಾಚಾರ ಒಂದು ಇದೆ. ಆದರೆ ರಾಹು ಯಾವಾಗ ಲಾಭಸ್ಥಾನಕ್ಕೆ ಬರ್ತಾನೋ ಈ ಕೆಲವೊಂದೆಲ್ಲ ಲಾಟರಿ ಬರಬಹುದು ಅಥವಾ ದಿಢೀರ್ ದುಡ್ಡು ಯಾವುದಾದರೂ ಈ ಪಿತ್ರಾರ್ಜಿತ ಆಸ್ತಿ ಅದು ಮತ್ತು ಯಾವುದೇ ಅನ್ನುವಂತಹ ಸ್ಥಿತಿಯಲ್ಲಿ ಒಳ್ಳೆಯ ಸ್ಥಿತಿಯಲ್ಲಿ ಇದ್ರೂ ಯಾವುದಾದರೂ ದುಡ್ಡು ಅಥವಾ ಯಾರಿಗೋ ದುಡ್ಡು ಕೊಟ್ಟು ಕಳ್ಕೊಂಡು ಬಿಟ್ಟಿರ್ತೀರಾ, ಅಂಥದ್ದೆಲ್ಲ ದುಡ್ಡು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ ಮೇಷರಾಶಿಯವರಿಗೆ. ಮತ್ತು ವೃಷಭ ರಾಶಿಯವರಿಗೆ ಏನಾಗುತ್ತೆ, ರಾಹು ಕರ್ಮಸ್ಥಾನಕ್ಕೆ ಬರೋದ್ರಿಂದ ಮತ್ತು ಕರ್ಮಸ್ಥಾನ ಅಧಿಪತಿ ಬಂದು ಶನಿ ಆಗಿರೋದ್ರಿಂದ ಯಾವಾಗಲೂ ಅಷ್ಟೇ ನೋಡಿ ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಇವತ್ತು ಈ ವೃಷಭ ರಾಶಿಯವರಿಗೆ ನಾನು ಗುರು ಬದಲಾವಣೆಯಿಂದ ಗುರುಬಲ ಇದೆ, ರಾಜಯೋಗ ಅಭಿವೃದ್ಧಿ ಮತ್ತು ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಅನುಕೂಲ. ಈ ಹಿಂದಿನ ಸಂಚಿಕೆಯಲ್ಲಿ ನೀವು ಅಂದರೆ ಹಿಂದಿನ ವಿಡಿಯೋಗಳಲ್ಲಿ ಹಲವಾರು ವಿಡಿಯೋಗಳಲ್ಲಿ ನಾನು ಹಾಕಿದ್ದೀನಿ ರಾಹುಕೇತು ಬದಲಾವಣೆಯಿಂದ ಯಾವ್ಯಾವ ರಾಶಿಯವರಿಗೆ ಏನೇನು ಫಲಗಳು, ಶುಭ ಫಲಗಳು, ಅಶುಭ ಫಲಗಳು ಆಗಿದೆ ಅಂತ. ನೀವು ಆ ವಿಡಿಯೋನ ನೋಡಿ ಗೊತ್ತಾಗುತ್ತೆ ನಿಮಗೆ.
ಆದರೆ ಯಾವಾಗ ದುಡ್ಡು ಯಥೇಚ್ಛವಾಗಿ ಬರುತ್ತೋ ಅಂತ ಹೇಳಿದರೆ ಕೆಲಸನೂ ಹಾಗೇ ಇರುತ್ತೆ. ನೋಡಿ, ಗೋಚಾರ ಮತ್ತು ಗ್ರಹಗಳ ಸ್ಥಿತಿ ಹೇಗೆ ನಮ್ಮ ಮನುಷ್ಯನ ಮೇಲೆ ಅದು ಪ್ರಭಾವ ಬೀಳುತ್ತೆ ಅನ್ನುವಂಥದ್ದು ಇದೇ ಒಂದು ನಿದರ್ಶನ ಅಂತ ಹೇಳಬಹುದು. ಯಾವಾಗ ಈ ಕರ್ಮಸ್ಥಾನಕ್ಕೆ ರಾಹು ಬರ್ತಾನೋ ಆಸೆಗಳನ್ನು ಹುಟ್ಟಿಸ್ತಾನೆ. ನಾನು ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಹೊಸ ಬಿಸ್ನೆಸ್ ಮಾಡಬೇಕು, ಅಥವಾ ಏನೋ ಒಂದು ಕೆಲಸ ಇರುವಂಥ ಕೆಲಸಕ್ಕಿಂತ ಬೇರೆ ಕೆಲಸಕ್ಕೆ ಹೋಗೋಣ, ಅಥವಾ ವಿದೇಶದಲ್ಲಿ ಹೋಗಿ ದುಡಿಯೋಣ, ಅಥವಾ ಈ ಕೆಲಸನೇ ಬೇಡ, ಸ್ವಂತ ಬಿಸ್ನೆಸ್ಸು ಹೋಗಿ ಬಿಡೋಣ, ಈ ಥರ ಆಲೋಚನೆಗಳನ್ನು ಸೃಷ್ಟಿಸುವಂಥ ಸ್ಥಿತಿಯಲ್ಲಿ ಈ ರಾಹು ಕೊಡುವಂತನಾಗಿರ್ತಾನೆ. ಯಾವಾಗ ಈ ರೀತಿ ಫಲಗಳನ್ನು ಕೊಡ್ತಾನೋ ಖರ್ಚುಗಳು ಜಾಸ್ತಿ ಆಗುತ್ತೆ. ಇನ್ಕಮ್ ಏನಾದರೂ ರಾಹು ಚೆನ್ನಾಗಿದ್ದಾನೆ ಜಾತಕದಲ್ಲಿ ಅಂತ ಹೇಳಿದರೆ ಇನ್ಕಮ್ ಚೆನ್ನಾಗಿರುತ್ತೆ. ನಿಮ್ಮ ಜಾತಕದಲ್ಲಿ ಏನಾದರೂ ರಾಹು ಉಚ್ಚ ಸ್ಥಾನ ಅಂತ ಹೇಳಿದರೆ ಮಿಥುನ ರಾಶಿಗೆ ರಾಹು ಉಚ್ಚ ಸ್ಥಾನ, ಈ ಧನಸ್ಸು ರಾಶಿಗೆ ನೀಚ ಸ್ಥಾನ ಆಗಿರುತ್ತೆ. ಏನಾದರೂ ನೀಚ ಸ್ಥಾನದಲ್ಲಿ ಇದ್ದರೆ ಕಳ್ಕೊತಿರೋ ದುಡ್ಡು ಯಥೇಚ್ಛವಾಗಿ ಬಂದ್ರೇನೂ ಉಳಿಯೋದಿಲ್ಲ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದಾಗಿದೆ. ಯಾವಾಗ ಕರ್ಮಸ್ಥಾನಕ್ಕೆ ರಾಹುವಿನ ಪ್ರಭಾವಕ್ಕೆ ಒಳಗಾದಾಗ ಈ ಸಿಂಹ ರಾಶಿಯವರಿಗೆ ಯಾವಾಗಲೂ ಅಷ್ಟೇ ನೋಡಿ, ರಾಹು ಏಳನೇ ಮನೆ ದೃಷ್ಟಿ ಬಿದ್ದಾಗ ಯಾವಾಗಲೂ ಮದುವೆ ವಿಚಾರದಲ್ಲಿ ಬಹಳ ಜನ ಮದುವೆ ಆಗ್ತಾ ಇಲ್ಲ, ಮದುವೆ ವಿಚಾರದಲ್ಲಿ ಸಮಸ್ಯೆಗಳಿದೆ, ಅಥವಾ ಈ ರಾಹು ಏನಾದರೂ ಮಿಥುನ ರಾಶಿಯಲ್ಲಿ ಇದ್ದು ಇವರಿಗೆ ಈಗಾಗಲೇ ಗೋಚಾರದಲ್ಲಿ ರಾಹು ಬದಲಾವಣೆಯಿಂದ ಈ ಮದುವೆ ಪ್ರೇಮ ವಿವಾಹಕ್ಕೆ ಮನೆಯಲ್ಲಿ ಒಪ್ಪಿಕೊಳ್ತಾ ಇಲ್ಲ, ಅಥವಾ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಪ್ರೇಮ ವಿವಾಹಕ್ಕೆ ಅಂತ ಹೇಳಿದ್ರು 18 ತಿಂಗಳ ಒಳಗಡೆ ಮದುವೆ ವಿಚಾರದಲ್ಲಿ ಅವರಿಗೆ ಅನುಕೂಲ ಆಗಿಬಿಡುತ್ತೆ. ಇಷ್ಟಪಟ್ಟಿರೋ ವ್ಯಕ್ತಿಯ ಜೊತೆ ಅನುಕೂಲ ಆಗುವಂಥದ್ದು ಇರುತ್ತೆ. ಅಕಸ್ಮಾತ್ ಏನಾದರೂ ರಾಹು ಏನಾದರೂ ಧನುರಾಶಿಯಲ್ಲಿ ಇರುವಂಥದ್ದು ಇತ್ತು ಅಂತ ಹೇಳಿದರೆ ಇವರಿಗೆ ಏನಾಗುತ್ತೆ, ಪಡ್ತಾ ಇದ್ರೇನು ಅದು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಇರುತ್ತೆ. ನೋಡಿ, ಈ ಕ್ಯಾಲ್ಕ್ಯುಲೇಷನ್ ಇದನ್ನೇ ಕೆಲವರಿಗೆ ಅರ್ಥ ಆಗೋದಿಲ್ಲ. ಗುರುಗಳು ಹೇಳಿದರು ಒಂದು ವರ್ಷ ಚೆನ್ನಾಗಿದೆ ಅಂತ ಹೇಳಿದರು. ಏನು ಚೆನ್ನಾಗಿದೆಯಪ್ಪ, ಖರ್ಚುಗಳು ಜಾಸ್ತಿ, ಇನ್ಕಮ್ ಇಲ್ಲ ಯಾಕೆ ಹೇಳ್ತಾರೆ, ಅವರಿಗೆ ಟೈಮ್ ಚೆನ್ನಾಗಿದೆ, ಫಲಗಳು ಯಾಕೆ ಕೊಡೋದಿಲ್ಲ ಅಂತ ಹೇಳಿದರೆ, ಈಗೇನು ಕೂಡ ಗುರು ಅಥವಾ ರಾಹು ಬದಲಾವಣೆ ವಿಚಾರದಲ್ಲಿ ನಾವು ಏನು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ, ಈ ರಾಹು ಬದಲಾವಣೆಯಲ್ಲಿ ರಾಹುಗೆ ಅವರಿಗೆ ರಾಹು ಜಾತಕದಲ್ಲಿ ಯೋಗ ಮತ್ತು ರೋಗಕಾರಕನಾಗಿರಬೇಕು. ಯಾವಾಗ ಅವನು ಬಲಹೀನನಾಗಿರುತ್ತಾನೋ ಅದು ಗ್ರಹನೇ ಪಾಪಗ್ರಹ, ಹಾಗಾಗಿ ಇನ್ನಷ್ಟು ಬಲಹೀನನಾಗಿದ್ದರೆ ಫಲಗಳು ಕೊಡೋದೇ ಇಲ್ಲ ಅಂತ ಜಾಸ್ತಿ ಹೆಚ್ಚಿಗೆ ಮಕ್ಕಳಿಗೆ ಈ ರಾಹು ಡಿಸ್ಟರ್ಬೆನ್ಸ್ ಮಾಡುವಂಥದ್ದು. ಯಾಕಂತ ಹೇಳಿದರೆ ಈಗ ವೃಶ್ಚಿಕ ರಾಶಿ ಮತ್ತು ಬಹಳ ಜನಕ್ಕೆ ಹೇಳ್ತಾ ಇರ್ತೇನೆ, ವೃಶ್ಚಿಕ ರಾಶಿಗೆ ಈಗಾಗಲೇ ಪಂಚಮ ಶನಿ ಮತ್ತು ಅದರ ಜೊತೆಗೆ ರಾಹು ಬದಲಾವಣೆ ವಿಚಾರದಲ್ಲಿ ನಾವು ನೋಡೋಕ್ಕೆ ಹೋದರೆ ಎಜುಕೇಷನ್ ಹಾಳು ಮತ್ತು ಮಾಡಿಕೊಳ್ಳುವಂಥದ್ದು ಇರುತ್ತೆ. ಯಾರ ಜಾತಕದಲ್ಲಿ ರಾಹು ನಾಲ್ಕನೇ ಮನೆಯಲ್ಲಿ ಇತ್ತು ಅಂದರೆ ಅವರ ಮೆಮೊರಿ ಲಾಸ್ ಜಾಸ್ತಿ ಆಗ್ತಾ ಇರುತ್ತೆ, ಓದಿದ್ದು ನೆನಪಿರೋದಿಲ್ಲ. ಯಾಕಂತ ಹೇಳಿದರೆ ಯಾವಾಗಲೂ ರಾಹು ವ್ಯಾಮೋಹವನ್ನು ಕೊಡ್ತಾನೆ ಮತ್ತು ಆಸೆ ಆಕಾಂಕ್ಷೆಗಳನ್ನು ಕೊಡ್ತಾನೆ. ಕೆಟ್ಟ ಮಾರ್ಗವನ್ನು ಹಿಡಿಯೋದಕ್ಕೆ ಪ್ರಚೋದನೆ ಕೊಡುವಂತಹ ಏಕೈಕ ಛಾಯಾಗ್ರಾಹಕ ಯಾವುದಪ್ಪ ಅಂತ ಹೇಳಿದರೆ ಇದೇ ರಾಹುಗ್ರಹ ಆಗಿರ್ತಾನೆ. ಹಾಗಾಗಿ ಯಾವಾಗಲೂ ಅಷ್ಟೇ ರಾಹು ಗೋಚರದಲ್ಲಿ ಬದಲಾವಣೆ ಆದಾಗ ರಾಹು ಶಾಂತಿ, ರಾಹು ಜಪವನ್ನು ಬಹಳ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಹೇಳಿದರೆ ಅದರ ತೀವ್ರತೆ ಅದರ ಮೇಲೆ ಹೆಚ್ಚೆಚ್ಚವಾಗಿ ಬಿದ್ದು ಅವರಿಗೆ ಎಜುಕೇಷನ್ ಹಾಳು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಯಾರಿಗೆ ವೃಶ್ಚಿಕ ರಾಶಿಯವರಿಗೆ ಜನಕ್ಕೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಉನ್ನತ ಸ್ಥಾನದಲ್ಲಿ ಇದ್ದಾರೆ ಮತ್ತು ಎಜುಕೇಷನ್ ವಿಚಾರದಲ್ಲಿ ಆಗಲಿ ಎಲ್ಲದರಲ್ಲೂ ಮುಂದೆ ಹೋಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ವೃಶ್ಚಿಕ ರಾಶಿಯವರು ನನಗೇನೂ ಆಗೋದಿಲ್ಲ, ನಾನು ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಡಿಪ್ರೆಷನ್ಗೆ ಹೋಗಿರುವಂಥದ್ದು ನಾವು ಇದೇ ವೃಶ್ಚಿಕ ರಾಶಿಯವರನ್ನು ನೋಡ್ತಾ ಇದ್ದೀವಿ. ಇದೇ ವೃಶ್ಚಿಕ ರಾಶಿಯವರು ಇವತ್ತು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ರಾಜಕೀಯದಲ್ಲಿ ಇದ್ದಾರೆ ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ನೋಡೋಕ್ಕೋದ್ರೆ ಇವರು ಯಾಕೆ ಅಷ್ಟು ಬೆಳೀತಾರೆ, ಅಷ್ಟೇ ಡಿಪ್ರೆಷನ್ಗೆ ಹೋಗ್ತಾರೆ ಅಂತ ಹೇಳಿದರೆ, ನೀವು ಒಂದು ಮೂಲತಃ ಚಂದ್ರ ಅವರ ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಇರ್ತಾನೆ. ವೃಶ್ಚಿಕ ರಾಶಿಗೆ ಚಂದ್ರ ನೀಚ ನೀಚ. ನೀವು ಯಾವುದೇ ಒಂದು ರಾಶಿ ಅಂತ ಕ್ಯಾಲ್ಕುಲೇಷನ್ ಮಾಡಲೇಬೇಕು ಅಂತ ಹೇಳಿದರೆ, ಚಂದ್ರ ಯಾವ ಮನೆಯಲ್ಲಿ ಇರ್ತಾನೋ ಅದೇ ರಾಶಿ ಅಂತ ಪರಿಗಣಕ್ಕೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಯಾವಾಗ ವೃಶ್ಚಿಕ ರಾಶಿಯಲ್ಲಿ ರಾಹು ನೀಚನಾಗಿದ್ದು ನಾಲ್ಕನೇ ಮನೆಯಲ್ಲಿ ಏನಾದರೂ ಚಂದ್ರನ ಜೊತೆ ಸಂಯೋಗ ಆಗಿದ್ದರೆ ಅಥವಾ ಚಂದ್ರ ಏನಾದರೂ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿತ್ತು ಅಂದರೆ, ಈಗ ಏನು ರಾಹು ಬದಲಾವಣೆ ಆಗ್ತಾ ಇದೆ, 18 ತಾರೀಕಿನಿಂದ ಆಗಿದೆ, ಇವರಿಗೆ ಎಜುಕೇಷನಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಹೈಯರ್ ಎಜುಕೇಷನ್ ಆಗಬಹುದು ಮತ್ತು ಚೆನ್ನಾಗಿ ಓದುವಂಥ ಹುಡುಗನೂ ಮೆಮೊರಿ ಲಾಸ್ ಮಾಡ್ಕೋತಾನೆ, ಓದೋದ್ರಲ್ಲಿ ಇಂಟ್ರೆಸ್ಟ್ ತಗೊಳ್ಳಲ್ಲ, ಕೆಟ್ಟ ಹುಡುಗರ ಜೊತೆ ಸೇರ್ತಾರೆ, ದುರಭ್ಯಾಸ ಕಲಿತಾರೆ. ಯಾಕಂದರೆ ರಾಹು ಒಂದು ಆಸೆಗಳನ್ನು ಕೊಡ್ತಾನೆ. ಈ ಕೆಲವೊಂದೆಲ್ಲ ಹೇಗೆ ಆಗುತ್ತೆ ಅಂತಂದು ಹೇಳಿದರೆ, ಈ ಕಂಪ್ಯೂಟರ್ನಲ್ಲಿ ಗೇಮ್ಗಳು ಆಡುವಂಥದ್ದು ಅಥವಾ ಏನಾದರೂ ಕೆಲವೊಂದು ದಾಸನಾಗುವಂಥದ್ದು, ಈ ಥರ ಎಲ್ಲ ನೆಗೆಟಿವ್ ಆಲೋಚನೆಗಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ವೃಶ್ಚಿಕ ರಾಶಿಯವರಿಗೆ ಈ ರಾಹು ಬದಲಾವಣೆಯಿಂದ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಮೀನ ರಾಶಿಯವರಿಗೆ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಯಾಕಂದರೆ ವ್ಯಯಸ್ಥಾನದಲ್ಲಿ ನಾನು ಅದೇ ಲೆಕ್ಕಾಚಾರ ಹೇಳಿದೆ. ಮೇಷರಾಶಿಯವರಿಗೆ ಇಷ್ಟು ದಿನ 12ನೇ ಮನೆಯಲ್ಲಿ ಇತ್ತು, ಖರ್ಚುಗಳು ಜಾಸ್ತಿ ಆಗ್ತಾಯಿತ್ತು. ಯಾವಾಗ 12ನೇ ಮನೆಗೆ ರಾಹು ಬರ್ತಾನೆ, ಅವರ ರಾಶಿಯಿಂದ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಆದರೆ ಕುಂಭರಾಶಿಯವರಿಗೆ ಆಗಲ್ಲ. ಕುಂಭರಾಶಿಯವರಿಗೆ ಬಲನೂ ಗುರುಬಲ ಬರ್ತಾ ಇದೆ. ರಾಹುಬಲ ಏನು ಜನ್ಮದಲ್ಲಿ ಬಂದಾಗ ಅವರಿಗೆ ಆಲೋಚನೆಗಳು ಹೇಗಿರುತ್ತೆ ಅಂತ ಹೇಳಿದರೆ, ಏನಾದರೂ ಹೊಸದಾಗಿ ಮಾಡೋಣ ಅಂತ ಆಲೋಚನೆಗಳು ಬರ್ತಾ ಇರುತ್ತೆ. 1 ರೂಪಾಯಿ ಇಟ್ಕೊಂಡು ಏನೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಹೇಳಿದರೆ 10 ಲಕ್ಷಕ್ಕೆ ಪ್ಲಾನ್ ಮಾಡಿರ್ತಾರೆ. ಒಂದು 10 ಲಕ್ಷ ಇದ್ದರೆ 10 ಕೋಟಿಗೆ ಪ್ಲಾನ್ ಮಾಡೋ ಬುದ್ಧಿ ಈ ಕುಂಭರಾಶಿಯವರಿಗಿರುತ್ತೆ. ಹಾಗಾಗಿ ಇವರಿಗೆ ಗುರುಬಲ ಬಂದ ಮೇಲೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಕುಂಭರಾಶಿಯವರು ಇರುತ್ತೆ. ಆದರೆ ಕುಂಭರಾಶಿಯಿಂದ ದೃಷ್ಟಿ 7ನೇ ಮನೆಗೆ ಬೀಳುವುದರಿಂದ ಸಿಂಹರಾಶಿಯವರಿಗೆ ಪ್ರೇಮ ವಿವಾಹಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಕೇತು ಹೇಗೆ ಫಲಗಳನ್ನು ಕೊಡುತ್ತೆ, ಪ್ರೇಮ ವಿವಾಹಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ ಈ ಸಿಂಹರಾಶಿಯವರು. ನೋಡಿದ್ರಲ್ಲ, ರಾಹು ಕೇತು ಬದಲಾವಣೆಯಿಂದ ಯಾವ ಯಾವ ರಾಶಿಗಳಿಗೆ ಶುಭ ಫಲಗಳು ಮತ್ತು ಅಶುಭ ಫಲಗಳು ಇದೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಅಂತಲೇ ಹೇಳ್ತೀನಿ. Take care, bye all friends.